ಎಲ್ಲರಿಗೂ ಸ್ವಾಗತ. ಈ ವಿಡಿಯೋದಲ್ಲಿ ರುಚಿಕರ ಮತ್ತು ಸುಗಂಧಭರಿತ ಗಸಗಸೆ ಪಾಯಸ ತರ ತಯಾರಿಸುವ ಸರಳ ವಿಧಾನದಲ್ಲಿ ತೋರಿಸ್ತೀನಿ ನೋಡಿ. ಹಾಗೂ ಈ ಪಾಯಸ ಹಬ್ಬದ ದಿನಗಳಿಗೆ ಹಾಗೂ ಶಿವರಾತ್ರಿ ಹಬ್ಬದಂದು ಹಾಗೂ ವಿಶೇಷ ಪಾರ್ಟಿಗಳಿಗೆ ಈ ಪಾಯಸ ಅತ್ಯಂತ ಸೂಕ್ತವಾದ ಡೆಸರ್ಟ್ ಆಗಿದೆ. ಅತ್ಯಂತ ಸುಲಭವಾಗಿ ಮನೆಯಲ್ಲಿರುವ ವಸ್ತುಗಳನ್ನು ಬಳಸಿ ಮಾಡೋದು ಹೇಗೆ ಅಂತ ನೋಡೋಣ. ಈ ದಿನದ ರೆಸಿಪಿ ಪ್ರಾರಂಭ ಮಾಡೋಣ. ಈ ವಿಡಿಯೋ ಪೂರ್ತಿಯಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡದೆ ನೋಡಿ ಹಾಗೂ subscribe ಮಾಡಿ, share ಮಾಡಿ ನಮ್ಮ Kalpataru Namma Mane Aduge ಚಾನಲ್ಗೆ. ಈಗ ಹೊಸ್ದಾಗಿ ನೋಡ್ತಿರೋರು ಕೂಡ subscribe ಮಾಡೋದನ್ನು ಮರಿಬೇಡಿ. ಈಗ ಶುರು ಮಾಡಿಬಿಡೋಣ. ಈಗ ನಾನು ಅಕ್ಕಿ ತೊಗೊತಿದ್ದೀನಿ, ಒಂದೆರಡು ಸ್ಪೂನಷ್ಟು ಅಕ್ಕಿ ತೊಗೊತಿದ್ದೀನಿ. ಆಮೇಲೆ ಒಂದೆರಡು ಸ್ಪೂನಷ್ಟು ಗಸಗಸೆ ತೊಗೊತಿದ್ದೀನಿ, ಏಲಕ್ಕಿ ಒಂದೆರಡು ತೊಗೊಳ್ತಾ ಇದ್ದೀನಿ. ಆಮೇಲೆ ಸ್ವಲ್ಪ ಗೋಡಂಬಿ ತೊಗೊತಾ ಇದ್ದೀನಿ. ಗೋಡಂಬಿ, ಬಾದಾಮಿ ಮತ್ತು ಬೆಲ್ಲ ಮತ್ತು ಒಂದು ಪ್ಯಾಕೆಟ್ ಬಾದಾಮಿ ಪೌಡರು, ಒಂದು ಲೋಟ ಹಾಲು ರುಬ್ಬೋದಕ್ಕೆ ತೊಗೊಳ್ತಾ ಇದ್ದೀನಿ. ಈಗ ಒಂದು ಅರ್ಧ ಕಪ್ಪಷ್ಟು ತೆಂಗಿನ ತುರಿ, ಅರ್ಧ ಕಪ್ಪಷ್ಟು ಕೊಬ್ಬರಿ ತುರಿ, ಒಣ ಕೊಬ್ಬರಿ ತುರಿ ತೊಗೊಂಡಿದ್ದೀನಿ. ಈಗ ಶುರು ಮಾಡಿಬಿಡೋಣ ಯಾವ ಥರ ಅಂತ. ಫಸ್ಟು ಒಂದೆರಡು ಸ್ಪೂನಷ್ಟು ಅಕ್ಕಿನ ನಾವು ತಗೊಂಡು ಲೈಟಾಗಿ ಸಿ ಸಣ್ಣ ಉರಿನಲ್ಲಿ ನಾವು ಹುರ್ಕೋಬೇಕಾಗತ್ತೆ. ಆಮೇಲೆ ಅದ್ರ ಜೊತೆಗೆ ಸ್ವಲ್ಪ ಬಿಸಿ ಆಗಿದ ತಕ್ಷಣ ಗಸಗಸೆನೂ ಹಾಕ್ಕೊಂಡು ಇದನ್ನು ಸಹ ಸ್ವಲ್ಪ ಬೆಚ್ಚಗೆ ಮಾಡಿಕೊಂಡು ಇಟ್ಕೊಳ್ತಾ ಇದ್ದೀನಿ. ಈಗ ಎರಡನ್ನೂ ತಣ್ಣಗಾಗಿದ ತಕ್ಷಣ ಮಿಕ್ಸಿ ಜಾರ್ಗೆ ಹಾಕ್ಕೊಂಡ್ಬಿಡೋಣ. ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಇದಕ್ಕೆ ನಾವು ಒಂದೆರಡು ಏಲಕ್ಕಿ ಹಾಕ್ತಾಯಿದ್ದೀನಿ. ಎರಡು ಏಲಕ್ಕಿ ಹಾಕಿ ನೆಕ್ಸ್ಟ್ ನಾನು ಇದಕ್ಕೆ ತೆಂಗಿನ ತುರಿ ಎಲ್ಲ ಇಟ್ಕೊಂಡಿದ್ದೀನಲ್ಲ, ಗೋಡಂಬಿ ಒಂದು ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ತೆಂಗಿನ ತುರಿ ಮತ್ತು ಒಣಕೊಬ್ಬರಿ ಎರಡು, ಹಸಿ ಕೊಬ್ಬರಿ ಒಣಕೊಬ್ಬರಿ ಎರಡನ್ನೂ ಸಹ ಹಾಕ್ತಿದ್ದೀನಿ. ಫಸ್ಟು ಇದನ್ನು ಸ್ವಲ್ಪ ಹಾಲು ಹಾಕ್ಬಿಟ್ಟು ಸ್ವಲ್ಪ ಇದು ಮಾಡ್ಕೋಬೇಕು, ನೈಸ್ ಮಾಡ್ಕೋಬೇಕು. ತಕ್ಷಣ ಎಲ್ಲ ಹಾಕ್ಬಿಟ್ರೆ ನೈಸ್ ಆಗೋಲ್ಲ ಗಸಗಸೆ. ಈಗ ಈ ಥರ ತರಿ ತರಿಯಾಗಿ ರುಬ್ಬಿದ ನಂತರ ನೆಕ್ಸ್ಟು ಸ್ವಲ್ಪ ಸ್ವಲ್ಪನೇ ಹಾಲು ಹಾಕ್ಕೊಂಡು ತುಂಬ ನೈಸಾಗಿ ಮಾಡ್ಕೋಬೇಕು. ನಾವು ಎಷ್ಟು ನೈಸಾಗಿ ಪೇಸ್ಟ್ ಮಾಡ್ಕೊತೀವೋ ಅಷ್ಟು ಚೆನ್ನಾಗಿ ರುಚಿಯಾಗಿರುತ್ತೆ ಇದು ಪಾಯಸ. ನೋಡಿ, ಈ ಥರ ನೈಸಾಗಿ ರುಬ್ಕೊಂಡಿದ್ದೀನಿ. ನೈಸಾಗಿ ನೋಡಿ, ನುಣ್ಣಗಿರುತ್ತೆ, ನಾಮ ಇದ್ದಂಗೆ ಇರಬೇಕು, ಆ ಥರ ಇರ್ತದೆ ನೈಸಾಗಿ. ಆ ಥರ ರುಬ್ಕೊಂಡು ಮಾಡ್ಕೋಬೇಕು. ಈಗ ನೆಕ್ಸ್ಟ್ ನಾನು ಒಂದು ಪಾತ್ರೆಗೆ ಬೆಲ್ಲ ಹಾಕ್ಕೊಂಡು ಸ್ವಲ್ಪ ಕರಗಿಸ್ಕೊತಿದ್ದೀನಿ. ಅದರಲ್ಲಿ ಕಸ ಗಿಸ ಇತ್ತು ಅಂತಂದರೆ ಸೋರ್ಸ್ ಸೋಸ್ಕೊಂಡು ಕ್ಲೀನ್ ಮಾಡ್ಕೋಬೇಕಾಗತ್ತೆ. ಬೆಲ್ಲ ಇಲ್ಲ ಅಂದರೆ ಸಕ್ಕರೆನೂ ಹಾಕ್ಕೋಬೋದು, ಆದರೆ ಬೆಲ್ಲ ಹಾಕಿದ್ರೇ ಒಳ್ಳೆಯದು. ಈಗ ಇದನ್ನು ಕರಗಿಸ್ಕೊಂಡಿದ್ದೀನಿ. ಗಸಗಸೆ ಪಾಯಸಕ್ಕೆ ಬೆಲ್ಲ ಹಾಕಿದ್ರೇ ಚೆಂದ. ಈಗ ನೋಡಿ, ಈಗ ಸೋಸ್ಕೊಂಡು ಸ್ಟ್ರೈನೆಲ್ಲ ಸ್ಟ್ರೈನರ್ ಯೂಸ್ ಮಾಡಿಕೊಂಡು ನಾನು ಎಲ್ಲ ಸೋಸ್ಕೊತಾ ಇದ್ದೀನಿ. ಈಗ ನೋಡಿ ಕುದೀತಾ ಇದೆ. ಈಗ ಕುದೀತಾ ಇರೋದಕ್ಕೆ ನಾನು ರುಬ್ಕೊಂಡಿದ್ದೀನಲ್ಲ ಅದನ್ನು ನಾನು ಸೇರಿಸ್ತಾ ಇದ್ದೀನಿ. ಇದಕ್ಕೆ ಗಸಗಸೆ ಎಲ್ಲ, ಕಾಯಿ, ತೆಂಗಿನಕಾಯಿ, ಏಲಕ್ಕಿ ಎಲ್ಲ ಹಾಕಿ ರುಬ್ಬಿದ್ದೀವ, ಅದನ್ನು ಹಾಕ್ಕೊಂಡು ಮಿಕ್ಸಿ ಜಾರಲ್ಲಿ ಇರುತ್ತಲ್ಲ ಅದಕ್ಕೆ ಸ್ವಲ್ಪ ಹಾಲು ಹಾಲು ಸೇರಿಸ್ಕೊಂಡು ಸಾದಷ್ಟು ಇದು ನಾವೆಲ್ಲ ಗಟ್ಟಿಗೆ ಹಾಕ್ಕೋಬೇಕಾಗತ್ತೆ. ಎಲ್ಲ ಮಿಕ್ಸಿ ಜಾರಲ್ಲಿ ಇರೋದನ್ನೆಲ್ಲ ಸ್ವಲ್ಪ ತೊಳೆದು ಕ್ಲೀನಾಗಿ ಹಾಕ್ಕೊತಾ ಇದ್ದೀನಿ. ನೋಡಿ, ಇದನ್ನು ಸಹ ಮುಚ್ಚಳದಲ್ಲೂ ಸಹ ಸ್ವಲ್ಪ ಇತ್ತು, ಅದನ್ನು ಸಹ ಹಾಕ್ತಾಯಿದ್ದೀನಿ. ಹಾಕ್ಕೊಂಡು ನಾವು ಇದಕ್ಕೆ ನಾವು ಸ್ವಲ್ಪ ಬಿಸಿ ಸಣ್ಣ ಉರಿನಲ್ಲಿ ನಾವು ಬಿಸಿ ಮಾಡ್ತಾ ಮಾಡ್ತಾ ಬರಬೇಕು, ಕೈ ಆಡಿಸ್ತಾ ಇರಬೇಕು, ಇಲ್ಲಾಂದರೆ ಗಟ್ಟಿಗಾಗ್ಬಿಡತ್ತೆ.
ಆಮೇಲೆ ನಾವು ನಮಗೆ ಎಷ್ಟು ತಿಕ್ನೆಸ್ ಬೇಕೋ ನಾವು ಅಷ್ಟು ತಿಕ್ನೆಸ್ಸಾಗಿ ನಾವು ಸ್ವಲ್ಪ ಹಾಲು ಸೇರಿಸ್ಕೋಬೇಕಾಗತ್ತೆ ಇನ್ನೊಂದು ಲೋಟ. ಈಗ ಬಾದಾಮಿ ಪೌಡ್ರ್ ಹಾಕ್ತಾಯಿದ್ದೀನಿ, ಇದಿನ್ನೂ ಟೇಸ್ಟ್ ಕೊಡುತ್ತೆ ಪಾಯಸಕ್ಕೆ. ಒಂದು ಪ್ಯಾಕೆಟ್ ಸಾಕು ಇದಕ್ಕೆ ಬಾದಾಮಿ ಪೌಡ್ರು. ನೀವು ಇದು ಪಾಯಸನ ಈಗ ನಾನು ತೋರಿಸ್ತಾ ಇರೋದು ಮೂರು ನಾಲ್ಕು ಜನ ನಾಲ್ಕು ಜನಕ್ಕಂತೂ ಆಗುತ್ತೆ ಇದು ಪಾಯಸ. ನೋಡಿ, ಬಾದಾಮಿ ಪೌಡರ್ ಹಾಕಿ ಇದನ್ನು ಸಹ ಹಿಂಗೆ ಸ್ಟ್ರೈನ ಮ ತಿರುಗಿಸ್ತಾ ಇರೋಣ. ಹಿಂಗೆ ತಿರುಗಿಸ್ತಾ ಇದ್ದಷ್ಟು ಅದು ಗಟ್ಟಿ ಆಗುತ್ತೆ. ಸಣ್ಣ ಊರಿನಲ್ಲಿ ನೋಡಿ ಕುದೀತಾ ಇದೆ ಪಾಯಸ. ಈಗ ಸರ್ವಿಂಗ್ ಮಾಡ್ತಾಯಿದ್ದೀನಿ. ಈಗ ನಾನು ಪಾತ್ರೆ ಬಟ್ಲಿಗೆ ಸರ್ವಿಂಗ್ ಬೌಲ್ಗೆ ಹಾಕಿ ಪಾಯಸ ಬಿಸಿ ಬಿಸಿ ಪಾಯಸ ಹಾಕ್ತಾಯಿದ್ದೀನಿ. ಈಗ ನೆಕ್ಸ್ಟು ಕ ಸ್ವಲ್ಪ ಹುರಿದಿಟ್ಕೊಂಡಿರೋ ಗೋಡಂಬಿ ಹಾಕ್ತಾಯಿದ್ದೀನಿ. ಈ ಗೋಡಂಬಿ ಹಾಕಿ ನಾವು ನೆಕ್ಸ್ಟ್ ಈ ಪಾಯಸಕ್ಕೆ ಒಂದು ಬರೀ ಗೋಡಂಬಿ ಹಾಕಿದ್ರೆ ಚೆನ್ನಾಗಿರಲ್ಲ, ಬರೀ ಈಗ ತುಪ್ಪ ಹಾಕಿದ್ರೆ ಒಳ್ಳೆ ಘಮ ಕೊಡುತ್ತೆ, ಒಳ್ಳೆ ಟೇಸ್ಟ್ ಕೊಡುತ್ತೆ. ತುಪ್ಪನ ಕರಗಿಸಿ ಹಿಂಗೆ ಮೇಲೆ ಹಾಕ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಇದು ಪಾಯಸ. ಇದು ಒಳ್ಳೆ ತಂಪು ಕೊಡುತ್ತೆ, ದೇಹಕ್ಕೆ ತಂಪು, ಮತ್ತು ಅಲ್ಲಿ ಬಾಣಂತಿಯರಿಗೆ ಎಲ್ಲರಿಗೂ ಒಳ್ಳೆಯದು. ಖಂಡಿತ ವೀಡಿಯೋ ಕ ನೋಡಿ subscribe ಮಾಡಿ, like ಮಾಡಿ, share ಮಾಡಿ.